ನಿನ್ನೆ ರಾತ್ರಿ ಇದೇ ನ್ಯೂಸ್ ಅವರಲ್ಲಿ ಹೇಳಿದ್ದೆ ನಾನು, ಇವತ್ತು ರಾತ್ರಿ siddaramaiah ನವ್ರಿಗೆ ನಿದ್ದೆ ಬರಲಿಕ್ಕಿಲ್ಲ ಅಂತ. ಯಾಕಂದರೆ ಬೆಳಗ್ಗೆ ಆದರೆ ಹೈಕೋರ್ಟಿನ ಜಡ್ಜ್ಮೆಂಟ್ ಬರೋದಿತ್ತು. ಯಾವ ದುರ್ದಿನ ಬರದೇ ಇರಲಿ ಅಂತ siddaramaiah ನವರು ಅಂದುಕೊಳ್ತಾ ಇದ್ರು, ಅದಂತೂ ಇಂತೂ ಬಂದೇ ಬಿಡ್ತು. ಇದರ ನಿರೀಕ್ಷೆ siddaramaiah ನವರಿಗೆ ಇರಲಿಲ್ಲವಾ? ಇರಲಿಲ್ಲ ಅಂದರೆ ಸುಳ್ಳು ಹೇಳ್ತಾ ಇದ್ದೀವಿ ಅಂತ ಅರ್ಥ. siddaramaiah ನವರು ಅವರ ಆಪ್ತ ವಲಯದಲ್ಲಿ ಆಗ್ತಾ ಇರುವ ಚರ್ಚೆಗಳ ಮಾಹಿತಿಗಳು ಬರ್ತಾ ಇದ್ವು. ಹೈಕೋರ್ಟಿನ ಜಡ್ಜ್ಮೆಂಟು ಅಡ್ವರ್ಸ್ ಬಂದರೆ ಮುಂದೇನು ಮಾಡಬೇಕು ಅನ್ನೋದೇ ಚರ್ಚೆ ಆಗ್ತಾ ಇತ್ತಲ್ಲಿ. ಇದು ನಾವು ಗೆಲ್ಲುವ ಕೇಸು ಅಂತ ಹೇಳೋರು ಒಬ್ಬರೂ ಇರಲಿಲ್ಲ. ಆದ್ದರಿಂದ ಈ ತೀರ್ಪು siddaramaiah ನವರಿಗೆ ದೊಡ್ಡ ಆಘಾತ ಅಂತ ಹೇಳೋದಕ್ಕಾಗೋದಿಲ್ಲ. ಅವರೂ ನಿರೀಕ್ಷೆ ಮಾಡಿದ್ರೋ ಏನೋ, but he wanted to give a fight and he has given a fight. ಇವತ್ತು ಸಂಜೆ ಕಾರ್ಯಕ್ರಮದಲ್ಲಿ ನೋಡ್ತಾ ಇದ್ದೀರಿ siddaramaiah ನವ್ರನ್ನ. ಏನೋ body language tells a lot. ಯಲಹಂಕದಲ್ಲಿ ಇಂಧನ ಇಲಾಖೆದೊಂದು ಕಾರ್ಯಕ್ರಮ, ಹ್ಞೂ ಆ ಕಾರ್ಯಕ್ರಮದಲ್ಲಿ ವೇದಿಕೆ ಭಾಷಣದಲ್ಲೂ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತ ಹೇಳಿದ್ರು. ಬಟ್ ಮನುಷ್ಯ ಟೆನ್ಷನ್ ಆಗ್ಬಿಡುತ್ತೆ ರೀ ಈ ರ ಈ ರೀತಿಯಾದಂಥ ಡೆವಲಪ್ಮೆಂಟ್ಗಳಾದಾಗ. ನಲವತ್ತು ವರ್ಷಗಳ ರಾಜಕೀಯ ಜೀವನದ ಅತಿ ದೊಡ್ಡ ಕಾನೂನಿನ ಹೋರಾಟ, ಕಾನೂನಾತ್ಮಕ ಕುಣಿಕೆಯನ್ನು siddaramaiah ನವರು ಈಗ ಎದುರಿಸ್ತಾ ಇದ್ದಾರೆ. ಜಡ್ಜ್ಮೆಂಟ್ ಬಂತು, ನೂರ ತೊಂಬತ್ತೇಳು ಪುಟಗಳ ವಿವರವಾದ ಜಡ್ಜ್ಮೆಂಟು. ನಾವು ಒಂದು ಸಾಧ್ಯ ಆದಷ್ಟು ತಿರುವು ಹಾಕಿದ್ವಿ ಅದನ್ನ. ಪ್ರಿಂಟ್ಔಟ್ ತೆಗೆದ್ರೆ ಇಷ್ಟು ಪೇಜ್ ಬರ್ತಾವೆ, ನಾನು ಅವಾಗಿನ ತೋರಿಸ್ತಾ ಇದ್ದೀನಿ, ಇದನ್ನ ಇಷ್ಟು ಪೇಜ್ ಹಾಕಿ ಆಗುತ್ತೆ ಜಡ್ಜ್ಮೆಂಟು. ತಿರುವು ಹಾಕಿದ್ವಿ ತಿರುವು ಹಾಕಿದ್ವಿ. ಈ ಜಡ್ಜ್ಮೆಂಟಿನ ಯಾವುದಾದರೂ ಪುಟದ ಯಾವುದಾದರೂ ಪ್ಯಾರಾದ ಯಾವುದಾದರೂ ಸಾಲಿನಲ್ಲಿ siddaramaiah ನವರಿಗೆ ಸಮಾಧಾನ ಆಗುವಂಥ ಯಾವುದಾದ್ರೂ ಒಂದು ಅಂಶ ಇದೆಯಾ ಅಂತ ನೋಡಿದ್ವಿ. ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲೂ ಕಾಣಿಸ್ತಿಲ್ಲ. ಹಿನ್ನೆಲೆ ನಿಮಗೆ ಗೊತ್ತೇ ಇದೆ, ಮೂಡಾ ಕೇಸು ಅಂತ ಹೊಗ ಹೊರಗಡೆ ಬಂತು. siddaramaiah ನವರ ಭಾವಮೈದ್ನ ಅರ್ಥಾತ್ ಅವರ ಪತ್ನಿಯ ಸಹೋದರ ಮೂರು ಎಕರೆ ಹದಿನಾರು ಗುಂಟೆ ಜಮೀನು ತಗೊಂಡಿದ್ರು. ಆ ಜಮೀನು ಮೊದಲೇ ಒಂದ್ಸಲ ಮೂಡಾದವರು ಅಕ್ವೈರ್ ಮಾಡ್ಕೊಂಡು ಆ ನಂತರ ಅದು ಡಿನೋಟಿಫೈ ಆಗಿತ್ತು. ಇವರು ಖರೀದಿ ಮಾಡಿದ್ರು, ಇವರು ಖರೀದಿ ಮಾಡಿದ ಮೇಲೆ ಎನ್ನೆ ಮಾಡ್ತಾರೆ, ಎನ್ನೆ ಮಾಡಿದ ಮೇಲೆ ಅದನ್ನು ಸಹೋದರಿಗೆ ಗಿಫ್ಟ್ ಆಗಿ ಕೊಡ್ತಾರೆ. ಆ ಸಹೋದರಿ, ಅಯ್ಯೋ ನೋಡಿ ನನ್ನ ಜಮೀನಿನಲ್ಲಿ ಮೂಡಾದವರು ಸೈಟ್ ಮಾಡಿ ಹಂಚಿಕೆನೂ ಮಾಡಿಬಿಟ್ಟಿದ್ದಾರೆ, ನನಗೆ ಪರಿಹಾರ ಕೊಡಿ ಅಂತಾರೆ. ಹಂಗೂ ಹಿಂಗೂ ಎಳೆದಾಡಿ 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 ಮೈಸೂರಿನ ಹೃದಯ ಭಾಗದ ವಿಜಯನಗರದ ಬೇರೆ ಬೇರೆ ಬಡಾವಣೆಗಳಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಅವ್ರಿಗೆ ಕೊಡ್ತಾರೆ. ಈ ಟೋಟಲ್ ಪ್ರಕ್ರಿಯೆಯನ್ನೇ ದೂರುದಾರರು ಪ್ರಶ್ನೆ ಮಾಡಿದ್ರು. ದೂರುದಾರರು ಹದಿನಾಲ್ಕು ಸೈಟ್ ಹೆಂಗೆ ಕೊಟ್ಟರು ಇವ್ರಿಗೆ ಅನ್ನೋದು ಒಂದೇ ಪ್ರಶ್ನೆ ಆಗಿರಲಿಲ್ಲ. ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಯಾರ್ದದು, ಯಾರಿಂದ ಯಾರಿಗೆ ಬಂತು, ಮೂಡಾದವ್ರು ಪರಿಹಾರ ಕೊಟ್ಟಿದ್ರು ಇಲ್ವೋ, ಈ ರೀತಿಯಾಗಿ ಕೆದಕ್ತಾ ಕೆದಕ್ತಾ ಹೋಗಿ ಅನೇಕ ಇರ್ರೆಗ್ಯುಲಾರಿಟಿಗಳ ಪಟ್ಟಿ ಮಾಡಿದ್ರು. ಅವರು ಫಸ್ಟ್ ತಗೊಂಡು ಹೋಗಿ ಅದನ್ನ ಮೈಸೂರಿನ ಲೋಕಾಯುಕ್ತ ಪೊಲೀಸರಿಗೆ ಕೊಡ್ತಾರೆ. ಯಾರಿಗ್ರೀ ಧೈರ್ಯ ಇದೆ ಮುಖ್ಯಮಂತ್ರಿ ವಿರುದ್ಧ ಕಂಪ್ಲೇಂಟ್ ಬಂದರೆ ಬರ್ಕೊಂಡು ಎಫ್ ಐ ಆರ್ ಬರ್ಕೊಳ್ಳೋಕ್ಕೆ? ಅವ್ರು ಏನೂ ಮಾಡಲಿಲ್ಲ. ಮೈಸೂರು ಕಮಿಷನರಿಗೆ ಕೊಡ್ತಾರೆ, ನಿರೀಕ್ಷೆ ಅವರು ಏನೂ ಮಾಡಲಿಲ್ಲ. ನೋಡಿ ಸರ್, ಇಷ್ಟೆಲ್ಲ ಮಾಡಿದ್ರು ಇವ್ರು ಏನೂ ಮಾಡ್ತಿಲ್ಲ ಅಂತ ರಾಜ್ಯಪಾಲರ ಹತ್ರ ಕಂಪ್ಲೇಂಟ್ ತಗೊಂಡು ಬಂದರು. ಒಟ್ಟು ಮೂರು ದಾಖಲೆಗಳು, ಮೂರು ದೂರುಗಳು ದಾಖಲಾಗಿತ್ತು. ಲಾಸ್ಟ್ ಇಯರ್ ಡಿಸೆಂಬರ್ನಲ್ಲೇ ಒಂದಾಗಿತ್ತು, ಅದು ಯಾರಿಗೂ ಗೊತ್ತಿರಲಿಲ್ಲ. ಪ್ರದೀಪ್ ಕುಮಾರ್ ಅಂತ ಜೆ ಡಿ ಎಸ್ನ ವಕ್ತಾರರು ಮತ್ತು ವಕೀಲರು ಕೂಡ. ಆ ನಂತರ ಟಿ ಜೆ ಅಬ್ರಾಹಮ್ಮು, ಆ ನಂತರ ಸ್ನೇಹಮಯಿ ಕೃಷ್ಣ. ಒಂದು ಕಡೆ ರಾಜ್ಯಪಾಲರು ಟಿ ಜೆ ಅಬ್ರಾಹಂ ಅವರ ದೂರಿನಲ್ಲಿ ಕಂಪ್ಲೇಂಟ್ಗೆ ಶೋಕಾಸ್ ನೋಟಿಸನ್ನು ಸಿದ್ದರಾಮಯ್ಯನವರು ಕೊಟ್ಟರು. ಕ್ಯಾಬಿನೆಟ್ ಒಂದು ನಿರ್ಣಯವನ್ನು ಅಂಗೀಕರಿಸಿ ಕಳಿಸ್ತು, ನೀವು ಮಾಡ್ತಾ ಇರೋ ತಪ್ಪು ರಾಜ್ಯಪಾಲರೇ ಅಂತ. ಅಷ್ಟಾದ ಮೇಲೂ ರಾಜ್ಯಪಾಲರು ಮೂರು ದೂರು ದೂರುಗಳಿಗೆ ಸೇರಿಸಿ ಒಂದು ಆದೇಶ ಕೊಟ್ಟುಬಿಟ್ರು, ತನಿಖೆ ಆಗ್ಬೇಕು ಇದರಲ್ಲಿ ಅಂತ. ಇವ್ರ ಹತ್ರ ಇರೋ ದೂರುದಾರರ ಹತ್ರ ಇರೋ ಡಾಕ್ಯುಮೆಂಟು ನಾನು ನೋಡಿದ್ದೀನಿ, ಸಿದ್ದರಾಮಯ್ಯನವರು ಕೊಡುವ ಸ್ಪಷ್ಟೀಕರಣವನ್ನು ನಾನು ನೋಡಿದ್ದೀನಿ. ಎರಡನ್ನು ನೋಡಿದ್ರೆ ಇದರಲ್ಲಿ ಎರಡು ಡಿಫ್ರೆಂಟ್ ಸ್ಟ್ರಾಂಗ್ ಪಾಯಿಂಟ್ ವ್ಯೂಗಳಿದ್ದಾವೆ, ವ್ಯೂ ಆಫ್ ಪಾಯಿಂಟ್ಸ್ ಇದ್ದಾವೆ, ತನಿಖೆ ಆಗಲಿ ಅಂದ್ಬಿಟ್ರು ರಾಜ್ಯಪಾಲರು. ಅದಕ್ಕೆ ಸರಿಯಾಗಿ ಈ ಮೂರು ಜನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಪಿ ಸಿ ಆರ್ ಹಾಕೊಂಡಿದ್ರು, ತನಿಖೆಗೆ ಆದೇಶ ಕೊಡಿ ಅಂತ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೈಕೋರ್ಟಿಗೆ ಹೋದರು. ಹೈಕೋರ್ಟಿನ ಜಸ್ಟಿಸ್ ನಾಗಪ್ರಸನ್ನರ ಪೀಠ ವಿವರವಾಗಿ ತುಂಬಾ ತಾಳ್ಮೆಯಿಂದ ಈ ಪ್ರಕರಣದ ಎಲ್ಲರ ವಾದಗಳು, ಪ್ರತಿವಾದಗಳು, ದಾಖಲೆಗಳನ್ನು ಕೇಳಿಸಿಕೊಂಡು, ಸೈಟೇಷನ್ಗಳನ್ನು ಕೇಳಿಸಿಕೊಂಡು ಸಾಕಷ್ಟು ಸಮಯ ತಗೊಂಡಿದ್ದಾರೆ. ಇವತ್ತು ತೀರ್ಪು ಬಂತು. ಸಿದ್ದರಾಮಯ್ಯನವರಿಗೆ ಅವರ ರಾಜಕೀಯ ಜೀವನದ ಅತಿ ದೊಡ್ಡ ಶಾಕನ್ನು ಈ ತೀರ್ಪು ಕೊಟ್ಟಿದೆ. ನಿಮಗೆ ಆಪರೇಟಿವ್ ಪಾರ್ಟ್ ಅಂತ ಒಂದಿರುತ್ತೆ ಜಡ್ಜ್ಮೆಂಟಿನ ಕೊನೆಯ ಭಾಗದಲ್ಲಿ, ಅದರಲ್ಲಿ ಇಡೀ ಜಡ್ಜ್ಮೆಂಟಿನ ಜಿಸ್ಟ್ ಬಂದಿರುತ್ತೆ. ಉಳಿದ ಪೇಜ್ಗಳಲ್ಲಿ ಆ ಜಡ್ಜ್ಮೆಂಟ್, ಆ ಕನ್ಕ್ಲೂಷನಿಗೆ ಬರೋ ಕಾರಣಗಳೇನು ಅನ್ನೋದನ್ನು ವಿವರಿಸಿರ್ತಾರೆ. ನಿಮಗೆ ಇದರ ಜಿಸ್ಟ್ ಹೇಳ್ತೀನಿ ಏನಂತ, ಈ ಜಡ್ಜ್ಮೆಂಟ್ ಏನು ಹೇಳ್ತಾ ಇದೆ. ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರು ತನಿಖೆಗೆ ಆದೇಶಿಸಿದ್ದ ನಿರ್ಣಯ ಸರಿಗಿದೆ. ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ದೆ ಅದನ್ನು. ನನ್ನ ವಿರುದ್ಧ ಥಾವರ್ಚಂದ್ ಗೆಹ್ಲೋತ್ರ ತನಿಖೆಗೆ ಆದೇಶ ಕೊಟ್ಟಿರೋದು ಸರಿ ಇಲ್ಲ ಅಂತ ಹೇಳಿದ್ರು. ಸರಿ ಇದೆ ಅಂತ ಕೋರ್ಟ್ ಹೇಳ್ತು. ಸಾಮಾನ್ಯ ಸಂದರ್ಭಗಳಲ್ಲಿ ಸಂಪುಟದ ಸಲಹೆಯನ್ನು ರಾಜ್ಯಪಾಲರು ಒಪ್ಪಬೇಕು, ಕ್ಯಾಬಿನೆಟ್ ನಿರ್ಣಯವನ್ನು ರಾಜ್ಯಪಾಲರು ಎಲ್ಲ ವಿಷಯದಲ್ಲೂ ಒಪ್ಪಬೇಕಿಲ್ಲ. ಕೆಲ ಸಂದರ್ಭಗಳಲ್ಲಿ ರಾಜ್ಯಪಾಲರು ಸ್ವತಂತ್ರ ನಿರ್ಣಯ ತೆಗೆದುಕೊಳ್ಳಬಹುದು. ಇದು ರಾಜ್ಯಪಾಲರು ಸ್ವತಂತ್ರ ನಿರ್ಣಯ ತೆಗೆದುಕೊಳ್ಳುವಂಥ ಪ್ರಕರಣ ಅಂತ. ಏನಿದ್ರ ಅರ್ಥ? ಇದ್ಯಾಕೆ ಬಂತಪ್ಪ ವಿಷಯ? ಕ್ಯಾಬಿನೆಟ್ಟು ಒಂದು ನಿರ್ಣಯವನ್ನು ಅಂಗೀಕರಿಸಿ ಕಳಿಸುತ್ತೆ. ವಿಷಯ ಸಿದ್ದರಾಮಯ್ಯನವರಿಗೆ ಸಂಬಂಧಿಸಿದ್ದಾಗಿದ್ದರಿಂದ ಸಿದ್ದರಾಮಯ್ಯನವರು ಚೀಫ್ ಸೆಕ್ರೆಟರಿಗೆ ಒಂದು ಪತ್ರ ಬರೀತಾರೆ. ಇವತ್ತು ನಾನು ಬರೋದಿಲ್ಲ ಕ್ಯಾಬಿನೆಟ್ಗೆ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕ್ಯಾಬಿನೆಟ್ಟು, ಯಾಕಂದರೆ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಬರುತ್ತೆ. ಅವರಿಗೆ ಸಂಬಂಧಿಸಿದ ವಿಷಯದಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಸಭೆಯಲ್ಲಿ ಸಿದ್ದರಾಮಯ್ಯನವರೇ ಇದ್ದರೆ ಸಿದ್ದರಾಮಯ್ಯನವರ ಒತ್ತಡದಿಂದ ತೆಗೆದುಕೊಳ್ಳಲಾದ ನಿರ್ಣಯ ಅಂತ ಬರುತ್ತೆ. ಹಂಗಾಗಬಾರ್ದು ಅಂತ ನಿಯಮದ ಪ್ರಕಾರ ಸಿದ್ದರಾಮಯ್ಯನವರು ಅದರಿಂದ ಹೊರಗುಳಿದ್ರು. ಕ್ಯಾಬಿನೆಟ್ ಆಯಿತು, ಅದನ್ನು ಕ್ಯಾಬಿನೆಟ್ ಅನ್ನೋದಿಲ್ಲ ಸಿದ್ದರಾಮಯ್ಯನವರು, ಏನು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಸಭೆ ಅಂತ ಹೇಳ್ತಾರೆ. ಅದು ನಿರ್ಣಯ ತಗೊಂಡು ಕಳಿಸ್ತು ರಾಜ್ಯಪಾಲರಿಗೆ, ನೀವು ಶೋಕಾಸ್ ನೋಟಿಸೇ ಕೊಟ್ಟಿದ್ದೇ ತಪ್ಪು ಅಂತ, ಕೊಡಬಾರ್ದಾಗಿತ್ತು ನೀವು, ಇದನ್ನು ವಾಪಸ್ ತಗೊಳ್ಳಿ ಅಂತ. ಅದಕ್ಕೆ ಕೋರ್ಟ್ ಹೇಳುತ್ತೆ, ರಾಜ್ಯಪಾಲರು ಸಾಮಾನ್ಯ ಸಂದರ್ಭದಲ್ಲಿ ಕ್ಯಾಬಿನೆಟ್ ಏನು ಹೇಳುತ್ತೆ, ಕ್ಯಾಬಿನೆಟ್ನ ಸಲಹೆ ಸೂಚನೆಗಳನ್ನು ಪಾಲಿಸಬೇಕು. ಆದರೆ ಕೆಲವು ಅಪರೂಪದ ಸಂದರ್ಭಗಳಿರ್ತವೆ, ವಿಶೇಷ ಪ್ರಕರಣಗಳಿರ್ತವೆ, ವಿಶೇಷ ಸಂದರ್ಭಗಳಿರ್ತವೆ. ಅಂಥ ಸಂದರ್ಭದಲ್ಲಿ ಕ್ಯಾಬಿನೆಟ್ನ ಸಲಹೆ ಸೂಚನೆಗಳನ್ನು ಪಕ್ಕಕ್ಕಿಟ್ಟು ಸ್ವಂತ ವಿವೇಚನೆಯನ್ನು ಬಳಸಿ ರಾಜ್ಯಪಾಲರು ನಿರ್ಧಾರ ತೆಗೆದುಕೊಳ್ಳಬೇಕಾಗತ್ತೆ. ಅಂಥದ್ದೇ ಅಪರೂಪದ ಸಂದರ್ಭ ಇದು ಅಂತ ಹೇಳ್ತಾ ಇದ್ದಾರೆ. ಯಾವುದು? ಮೂಡ ಹಗರಣ ಅಂಥದ್ದೇ ಅಪರೂಪದ ಸಂದರ್ಭ. ತನಿಖೆ ಇದನ್ನು ಆರ್ಗ್ಯುಮೆಂಟ್ ಸಂದರ್ಭದಲ್ಲಿ ಇನ್ಹೆರೆಂಟ್ ಬಯಾಸ್, ಇನ್ಹೆರೆಂಟ್ ಬಯಾಸ್ ಅಂತ ಬಂತು. ಕ್ಯಾಬಿನೆಟ್ಗೆ ಮುಖ್ಯಮಂತ್ರಿಯ ಬಗ್ಗೆ ಇನ್ಹೆರೆಂಟ್ ಬಯಾಸ್ ಇರುತ್ತೆ, ಸಹಜವಾಗಿ ಪ್ರಿಜುಡಿಸ್ಡ್ ಇರ್ತಾರೆ, ಅಯ್ಯೋ ನಮ್ಮ ಮುಖ್ಯಮಂತ್ರಿಗಳಿಗೆ ತೊಂದರೆ ಆಗಬಾರ್ದು ಅಂತ. ಅಂಥ ಸಲಹೆ ಸೂಚನೆಯನ್ನು ರಾಜ್ಯಪಾಲರು ಪಾಲಿಸಬೇಕಾಗಿಲ್ಲ ಅಂತ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ರಾಜ್ಯಪಾಲರ ಸ್ವತಂತ್ರ ನಿರ್ಧಾರದಲ್ಲಿ ಯಾವುದೇ ಲೋಪವಾಗಿಲ್ಲ, ಜಡ್ಜ್ಮೆಂಟ್ನಲ್ಲಿರೋದು. ರಾಜ್ಯಪಾಲರು ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಿಲ್ಲ, ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಿಲ್ಲ ಅಂತ ಆರ್ಗ್ಯುಮೆಂಟ್ ತುಂಬಾ ಬಂತು. ಹೈಕೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ, ಸಾಕಷ್ಟು ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಿದ್ದಾರೆ, ಸಾಕಷ್ಟು ತಮ್ಮ ಬುದ್ಧಿಮತ್ತೆಯನ್ನ ಪ್ರಯೋಗಿಸಿದ್ದಾರೆ. ಇನ್ನೊಂದು ಆರ್ಗ್ಯುಮೆಂಟ್ ಬಂತು, ತರಾತುರಿಯಲ್ಲಿ ನಿರ್ಧಾರ, ತರಾತುರಿಯಲ್ಲಿ ನಿರ್ಧಾರ. ಜುಲೈ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಟಿ ಜೆ ಅಬ್ರಹಾಂ ತಂದು ಕಂಪ್ಲೇಂಟ್ ಕೊಡ್ತಾರೆ. ರಾತ್ರಿ ಅಷ್ಟೊತ್ತಿಗೆ ರಾಜ್ಯಪಾಲರು ಶೋಕಾಸ್ ನೋಟಿಸನ್ನು ಕಳಿಸ್ಬಿಟ್ಟಿದ್ರು. ರಾತ್ರಿ ಹತ್ತುವರೆ ಅಷ್ಟೊತ್ತಿಗೆ ಶೋಕಾಸ್ ನೋಟಿಸನ್ನು ಕಳಿಸ್ಬಿಟ್ಟಿದ್ರು. ಹೈಕೋರ್ಟ್ ಹೇಳ್ತಾ ಇದೆ, ರಾಜ್ಯಪಾಲರು ತರಾತುರಿಯಲ್ಲಿ ನಿರ್ಧಾರ ಮಾಡಿದ್ದಾರೆ ಅನ್ ಅಂತ ಅನ್ನಿಸುತ್ತಿಲ್ಲ, ಅಂದ್ರೆ ಸಾಕಷ್ಟು ಸಮಯ ತಗೊಂಡಿದ್ದಾರೆ ಅವರು ಅಂತ. ರಾಜ್ಯಪಾಲರ ಆದೇಶವನ್ನು ಸೆಕ್ಷನ್ ಸೆವೆಂಟೀನ್ ಎ ಅಲ್ಲಿ ಮಾತ್ರ ನೋಡಬೇಕು. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಸೆವೆಂಟೀನ್ ಎ ಅಡಿಯಲ್ಲಿ ತನಿಖೆಗೆ ಅನುಮತಿ ಪಡೆಯಲೇಬೇಕು. ಇನ್ನೊಂದು ವಿಷಯ ಬಂತು, ಅಭಿಷೇಕ್ ಮನು ಸಿಂಘ್ವಿ ಬಹಳ ಜೋರಾಗಿ ಆರ್ಗ್ಯುಮೆಂಟ್ ಮಾಡಿದ್ರು ಅದನ್ನು. ಹಾದಿ ಬೀದಿಲಿ ಹೋಗೋರೆಲ್ಲ ಬಂದು ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಟ್ಟು ತನಿಖೆಗೆ ಅನುಮತಿ ತೆಗೆದುಕೊಳ್ಳೋದಕ್ಕಾಗತ್ತಾ? ಹಂಗಾಗಬಾರ್ದು. ಅವರು ಮೊದಲು ಹೋಗಿ ತನಿಖಾ ಸಂಸ್ಥೆಗೆ ದೂರು ಕೊಡಬೇಕು, ತನಿಖಾ ಸಂಸ್ಥೆ ಬಂದು ರಾಜ್ಯಪಾಲರನ್ನು ಕೇಳಬೇಕು, ಹಿಂಗೊಂದು ದೂರು ಬಂದಿದೆ, ಇವರ ವಿರುದ್ಧ ತನಿಖೆಗೆ ಅನುಮತಿ ಕೊಡಿ, ಇಲ್ಲಿ ಯಾರೋ ಹಾದಿ ಬೀದಿಲಿ ಹೋಗೋರು ಬಂದು ಕೇಳಿಬಿಟ್ಟಿದ್ದಾರೆ ಅಂತ. ತೀರ್ಪು ಅಗತ್ಯಕ್ಕಿಂತಲೂ ಸ್ಪಷ್ಟವಾಗಿದೆ. ಫಸ್ಟ್ ಆಫ್ ಆಲ್ ತನಿಖೆಗೆ ಅನುಮತಿ ಪಡೆಯಲೇಬೇಕು ಸೆವೆಂಟೀನ್ ಎ ಅಡಿಯಲ್ಲಿ. ಖಾಸಗಿ ದೂರುದಾರರು ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೇಳಬಹುದು ಮತ್ತು ಪಡೆಯಬಹುದು. ಹಾದಿ ಬೀದಿಲಿ ಹೋಗೋರು ಅಂದರೆ ಆ ಶಬ್ದ ಜಡ್ಜ್ಮೆಂಟ್ನಲ್ಲಿ ಬಳಸೋದಕ್ಕಾಗೋದಿಲ್ಲ. ಖಾಸಗಿ ದೂರುದಾರರು ಅವರು ರಾಜ್ಯಪಾಲರ ಹತ್ರ ಹೋಗಿ ಮನವಿ ಪಡಿ ಮಾಡಬಹುದು, ಅನುಮತಿ ಕೇಳಬಹುದು, ತಗೊಳ್ಳಬಹುದು. ದೂರುದಾರರು ರಾಜ್ಯಪಾಲರಿಂದ ಅನುಮತಿ ಪಡೆಯುವುದು ಮ್ಯಾಂಡೇಟರಿ ಅಂತ ಹೇಳಿದೆ ಈ ತೀರ್ಪು. ಕಡ್ಡಾಯ, ಪಡೆಯಲೇಬೇಕು ಖಾಸಗಿ ದೂರುದಾರರು, ಅವ್ರು ಯಾರೇ ಆಗಿರಲಿ, ರಾಜ್ಯಪಾಲರಿಂದ ಅನುಮತಿ ಪಡೆಯಲೇಬೇಕು.
ಖಾಸಗಿ ದೂರಿನಲ್ಲಿ ಪೊಲೀಸ್ ಅಧಿಕಾರಿಯ ತನಿಖೆಗೆ ಅನುಮತಿ ಪಡೆಯಬೇಕೆಂದು B N S S section two hundred ಮತ್ತು ಟೂ ಟ್ವೆಂಟಿ ತ್ರೀ ಹೇಳೋದಿಲ್ಲ. ಪೊಲೀಸ್ ತನಿಖಾಧಿಕಾರಿ ಬರಬೇಕು, ಪೊಲೀಸ್ ಅಲ್ಲ. Any private person can go and apply. ಇನ್ನೊಂದು ಕೊನೆಗೆ ಕೊನೆಗೆ ಹೇಳೋದು, ಕೊನೆಯ ಸೆಂಟೆನ್ಸ್ ಇದೆಯಲ್ಲ ನಿಮಗೆ, ಅದನ್ನ ಆ್ಯಸ್ it is ಅದರದೇ ಓದ್ತೀನಿ. ಅರ್ಜಿಯಲ್ಲಿರುವ ಅಂಶಗಳನ್ನು ನೋಡಿದರೆ ನಿಸ್ಸಂದೇಹವಾಗಿ ತನಿಖೆಯ ಅಗತ್ಯತೆ ಇದೆ. ನಿಮಗೆ ಇದು ಇದ್ರದ್ದು ಗಂಭೀರತೆ ಎಷ್ಟು ಅನ್ನೋದು ಎಕ್ಸಾಕ್ಟಾಗಿ ಆರ್ಡರ್ನ ಭಾಷೆಯಲ್ಲೇ ಓದಿದಾಗ ಅರ್ಥ ಆಗುತ್ತೆ. The facts narrated in the petition would undoubtedly require an investigation in the teeth of the fact that the defi- beneficiary of all these acts is not anybody outside. ಈ ಎಲ್ಲ ಪ್ರಕ್ರಿಯೆಗಳ ನಡೆದುವಲ್ಲ, ಇವುಗಳ ಫಲಾನುಭವಿ ಯಾರೋ ಹೊರಗಿನವರಲ್ಲ, but the wife of the petitioner, ದೂರುದಾರರು ಅಂದರೆ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು, ಅವರ ಹೆಂಡತಿಯ ಫಲಾನುಭವಿ. ಆ ಕಾರಣಕ್ಕೆ petition would undoubtedly require an investigation ಅಂತ ಬರೀತಾರೆ. ನಿಸ್ಸಂಶಯವಾಗಿ ಇದರಲ್ಲಿ ತನಿಖೆಯ ಅವಶ್ಯಕತೆ ಇದೆ. ಮೂವತ್ತು ತಾಸಾಗಿದೆ ಆರ್ಗ್ಯುಮೆಂಟು. ಆರ್ಗ್ಯುಮೆಂಟಿನ ಕೆಲವೇ ಕೆಲವು ಬುಲೆಟ್ ಪಾಯಿಂಟ್ಗಳನ್ನು ನಿಮಗೋಸ್ಕರ ಮಾಡ್ಕೊಂಡು ಬಂದಿದ್ದೀವಿ. ಏನೇನು ಆರ್ಗ್ಯುಮೆಂಟ್ ಆಯಿತು ಮತ್ತು ಜಡ್ಜ್ಮೆಂಟ್ನಲ್ಲಿ ಉತ್ತರ ಏನೇನು ಬಂದಿದೆ ಅಂತ. ಸಿ ಎರಡೂವರೆ ಕಾಪಿ ಕೈಗೆ ಬಂದಿದೆ. ಅಲ್ಲಿಂದ ಇಲ್ಲಿ ತನಕ ಇದನ್ನು ತಲೆ ಕೆಳಗಾಗಿ ಹೆಂಗೆ ಹೆಂಗೆ ಓದ್ಬೇಕು ಎಲ್ಲ ಕಡೆಯಿಂದ ಓದಿದ್ದೀವಿ. ಎತ್ತಲಾದ ಯಾವುದಾದ್ರೂ ಪ್ರಶ್ನೆಗಳಿಗೆ ಉತ್ತರ ಇದರಲ್ಲಿ ಇಲ್ವಾ ಅಂತ ಸಿದ್ದರಾಮಯ್ಯನವ್ರ ಕಡೆ ವಕೀಲರು ಎತ್ತಿದ್ರಲ್ಲ ಆ ಪ್ರಶ್ನೆ ಈ ಪ್ರಶ್ನೆ ಯಾವುದಕ್ಕಾದರೂ ಇದರಲ್ಲಿ ಉತ್ತರ ಇಲ್ವಾ ಅಂದರೆ, ಇದುವರೆಗಿನ ನಮ್ಮ ಓದು ಹೇಳ್ತಾ ಇದೆ ಈ ಜಡ್ಜ್ಮೆಂಟಿಂದ ಪ್ರತಿಯೊಂದಕ್ಕೂ ಉತ್ತರ ಇದೆ, ಪ್ರತಿಯೊಂದಕ್ಕೂ. ರಾಜ್ಯಪಾಲರ ಆದೇಶ ಕಾನೂನಾತ್ಮಕವಾಗಿ ಸರಿ ಇಲ್ಲ ಅಂತ ಸಿದ್ದರಾಮಯ್ಯನವರು ವಾದ ಮಾಡಿದ್ರು. ಸ ಕರೆಕ್ಟಾಗಿದೆಯಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಕ್ಯಾಬಿನೆಟ್ ಸಲಹೆಯನ್ನು ಪುರಸ್ಕರಿಸದೆ ತನಿಖೆಗೆ ಗವರ್ನರ್ ಅನುಮತಿ ಕೊಟ್ಟಿದ್ದಾರೆ ಅಂತ ರಾಜ್ಯಪಾಲರು ಸ್ವತಂತ್ರ ನಿರ್ಧಾರ ತೆಗೆದುಕೊಳ್ಳಬಹುದು, ಕೆಲವು ಸಂದರ್ಭದಲ್ಲಿ ಕ್ಯಾಬಿನೆಟ್ನ ಮಾತು ಕೇಳಬೇಕಾಗಿಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಸೆಕ್ಷನ್ ಸೆವೆಂಟೀನ್ ಎ ಅಡಿಯಲ್ಲಿ ತನಿಖಾಧಿಕಾರಿ ಮಾತ್ರ ತನಿಖೆಗೆ ಅನುಮತಿ ಕೇಳಬೇಕು ಅಂತ ಸಿದ್ದರಾಮಯ್ಯನವರ ಪರವಾಗಿ ವಾದ. ಖಾಸಗಿ ದೂರಿನ ವೇಳೆ ತನಿಖಾಧಿಕಾರಿ ಅಲ್ಲ, ಖಾಸಗಿ ದೂರುದಾರರೇ ಅನುಮತಿ ತಗೊಳ್ಬೇಕು ಅಂತ. ದೂರುದಾರರು ರಾಜ್ಯಪಾಲರಿಂದ ತನಿಖೆಗೆ ಅನುಮತಿಯನ್ನು ಕೇಳೋ ಹಂಗಿಲ್ಲ ಅಂತ they have got all the rights ಅಂತ ಜಡ್ಜ್ಮೆಂಟ್ ಹೇಳ್ತಾ ಇದೆ. ಮೂಡಾ ಪ್ರಕರಣದಲ್ಲಿ ಸಿ ಎಂ siddaramaiah ಫಲಾನುಭವಿಯೇ ಅಲ್ಲ. ಇನ್ನೊಂದು ಅಂದರೆ ಬೆನಿಫಿಷಿಯರಿ ಅಲ್ಲ. ಸಿದ್ದರಾಮಯ್ಯನವ್ರಿಗೆ ಏನು ಲಾಭ ಆಗಿದೆ ಹೇಳಿ, ಅವ್ರ ಹೆಂಡತಿ ಅಲ್ವಾ ಅಂತ. ಅದಕ್ಕೆ ಸಿದ್ದರಾಮಯ್ಯನವ್ರ ಹೆಂಡತಿಗೆ ಲಾಭ ಆಗಿದೆಯಲ್ಲ ಹೈಕೋರ್ಟ್ ಹೇಳ್ತಾ ಇದೆ. ಒಂದು ದೂರಿನಲ್ಲಷ್ಟೇ ನೋಟಿಸು, ಎರಡನೇ ದೂರಿಗೆ ನೋಟಿಸೇ ಕೊಟ್ಟಿಲ್ಲ ಅಂತ. ಇಲ್ಲೇನಾಯಿತು, Pradeep Kumar complainant, T J Abraham complainant, Snehamayi Krishna complainant. Show cause notice ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದು ಯಾರ ದೂರಿನಲ್ಲಿ? ಟಿ ಜೆ ಅಬ್ರಹಾಂ ಕಂಪ್ಲೇಂಟಿಗೆ ಮಾತ್ರ. ಅರೆ, ಪ್ರದೀಪ್ ಕುಮಾರ್ ಕಂಪ್ಲೇಂಟಿಗೆ ಶೋಕಾಸ್ ನೋಟಿಸೇ ಕೊಟ್ಟಿಲ್ಲ, ಸ್ನೇಹಮಯಿ ಕೃಷ್ಣ ಅವರ ಕಂಪ್ಲೇಂಟಿಗೆ ಶೋಕಾಸ್ ನೋಟಿಸೇ ಕೊಟ್ಟಿಲ್ವಲ್ಲ. ಆರ್ಗ್ಯುಮೆಂಟ್ ಬಂತು. ಅದಕ್ಕೆ ಕೋರ್ಟ್ ಹೇಳಿದೆ ಶೋಕಾಸ್ ನೋಟಿಸ್ ಕೊಡಲೇಬೇಕು ಅಂತಿಲ್ಲ, ರಾಜ್ಯಪಾಲರು ಬೇಕಿದ್ರೆ ಕೊಡಬಹುದು, ಬೇಕಿದ್ರೆ ಬೇಡದಿದ್ರೆ ಇಲ್ಲ. ಅಂದರೆ ಟಿ ಜೆ ಅಬ್ರಾಹಂ ಕಂಪ್ಲೇಂಟ್ನಲ್ಲೂ ಶೋಕಾಸ್ ನೋಟಿಸ್ ಕೊಡುವ ಅವಶ್ಯಕತೆ ಇರಲಿಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಮುಡಾ ಪ್ರಕರಣದಲ್ಲಿ ಗವರ್ನರ್ ತರಾತುರಿಯ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಗವರ್ನರ್ ನಿರ್ಧಾರ ತರಾತುರಿ ಅನ್ಸೋದಿಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಸೈಟ್ ಹಂಚಿಕೆಯಾದಾಗ siddaramaiah ಅಧಿಕಾರದಲ್ಲಿರಲಿಲ್ಲ. ನಿಸ್ಸಂದೇಹವಾಗಿ ಈ ಪ್ರಕರಣದಲ್ಲಿ ತನಿಖೆಯ ಅವಶ್ಯಕತೆ ಇದೆ, ಹೈಕೋರ್ಟ್ ಹೇಳಿರೋದು. ಕೆಲವೊಂದಷ್ಟು ನಾನು ಆವಾಗಲೇ ಹೇಳಿದೆ, ಇಡೀ ಜಡ್ಜ್ಮೆಂಟ್ ಕಾಪಿಯನ್ನು siddaramaiah ನವರು ಮೂರು ಗಂಟೆಗೆ ಪ್ರೆಸ್ ಮೀಟ್ ಮಾಡಿದ್ರು. ಮೂರು ಗಂಟೆಗೆ ಅವ್ರು ಹೇಳಿದ್ರು, ಮಾಧ್ಯಮದಲ್ಲಿ ಬಂದಿದ್ದಷ್ಟೇ ಗೊತ್ತು, ನಾನು ವಿವರವಾಗಿ ಜಡ್ಜ್ಮೆಂಟನ್ನು ನೋಡಬೇಕಾಗಿದೆ ಅಂಥೇಳಿ ಅವರು ರಾಜಕೀಯವಾಗಿ ಪ್ರತಿಕ್ರಿಯೆ ಕೊಟ್ಟರು. ಇದು B J P J D ಎಸ್ನ ಷಡ್ಯಂತ್ರ ಇತ್ಯಾದಿ ಇತ್ಯಾದಿ. ನಾನು ಇಡೀ ಜಡ್ಜ್ಮೆಂಟ್ನಲ್ಲಿ siddaramaiah ನವರಿಗೆ ಫೇವರೇಬಲ್ ಆಗಿ ಯಾವುದಾದ್ರೂ ಪುಟದಲ್ಲಿ, ಯಾವುದಾದ್ರೂ ಪ್ಯಾರಾದಲ್ಲಿ, ಯಾವುದಾದ್ರೂ ಸಾಲಿನಲ್ಲಿ ಒಂದು ವಾಕ್ಯನೋ ಒಂದು ಶಬ್ದನೋ ಇದೆಯಾ ಅಂತ ಕಾಣಿಸ್ತಿಲ್ಲ. ಜಡ್ಜ್ಮೆಂಟ್ ಹಂಗಿದೆ ಇದು, ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಕೆಲವೊಂದಷ್ಟು ಅಂಶಗಳನ್ನು ಹೇಳ್ತೀನಿ ನಿಮಗೆ. ಅರ್ಜಿದಾರರು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಹಾಗೂ ಬೇರೆ ಬೇರೆ ಹುದ್ದೆಯಲ್ಲಿದ್ದಾಗ ಮೇಲ್ನೋಟಕ್ಕೆ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದು ಸ್ಪಷ್ಟವಾಗಿದೆ. ಮೂಡಾಗೆ ಭೂಮಿ ಬಿಟ್ಟು ಕೊಟ್ಟಿದ್ದು ಮೈಸೂರಿನಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿ, ಬದಲಿ ನಿವೇಶನ ಪಡೆದದ್ದು ನಗರದ ಹೃದಯ ಭಾಗದಲ್ಲಿ. ಹೈಕೋರ್ಟಿನ ಜಡ್ಜ್ಮೆಂಟ್ನಲ್ಲಿರುವ ಸೆಂಟೆನ್ಸಿನ ಟ್ರಾನ್ಸ್ಲೇಷನ್ ಆಗ್ತಾ ಇದೀವಿ ಅಷ್ಟೇ, ಅದು ಇಂಗ್ಲೀಷ್ನಲ್ಲಿದೆ, ನಾವು ಕನ್ನಡದಲ್ಲಿ ಕೊಡ್ತಾ ಇದ್ದೀವಿ ನಿಮಗೆ. ಹೈಕೋರ್ಟ್ ಹೇಳ್ತಾ ಇರೋದು ಇದನ್ನು. ನಲವತ್ತು ಕಿಲೋಮೀಟರ್ ದೂರದಲ್ಲಿ, ಮೈಸೂರಿನಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿ ಭೂಮಿ ಕಳ್ಕೊಂಡಿದ್ದಾರೆ. ಹಾರ್ಟ್ ಆಫ್ the city ಸಿಟಿಲಿ ಹದಿನಾಲ್ಕು ಸೈಟ್ ತಗೊಂಡಿದ್ದಾರೆ. ಸಾರ್ವಜನಿಕ ಸೇವೆಯಲ್ಲಿ ಇರುವವರು ಪರೋಕ್ಷ ಪ್ರಭಾವ ಬೀರಿದ್ದಕ್ಕೆ ಈ ಪ್ರಕರಣ ಉದಾಹರಣೆ ಅಂತ ಹೇಳ್ತಾರೆ. ಅಭಿಷೇಕ್ ಮನು ಸಿಂಘ್ವಿ ಅವ್ರದ್ದೊಂದು ವಾದ ಇತ್ತು, siddaramaiah ನವ್ರಿಗೆ ಏನು ಸಂಬಂಧ, ಅವ್ರದ್ದು ಏನಾದ್ರು ಆದೇಶ ಇದ್ರೆ ತೋರಿಸಿ, ಅಥವಾ ಏನಾದರೂ ಶಿಫಾರಸ್ ಇದ್ರೆ ತೋರಿಸಿ, ಈ ಪ್ರಕರಣದಲ್ಲಿ ಅವ್ರದ್ದು ಒಂದೇ ಒಂದು ಸಿಗ್ನೇಚರ್ ಇದ್ರೆ ತೋರಿಸಿ. He was sitting ten miles away from this case ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳಿದ್ರು. ಏನೂ ಆಗಿಲ್ಲ ಅವ್ರದ್ದು ಅಂತ. ಅದಕ್ಕೆ ಹೈಕೋರ್ಟ್ ಹೇಳ್ತಾ ಇದೆ, ಸಾರ್ವಜನಿಕ ಸೇವೆಯಲ್ಲಿರುವವರು ಪರೋಕ್ಷ ಪ್ರಭಾವ, ಸೈನೇ ಹಾಕಿರ್ಬೇಕು, ಶಿಫಾರಸ್ಸೇ ಮಾಡಿರ್ಬೇಕು, ಆರ್ಡ್ರೇ ಹೊರಡಿಸಿರ್ಬೇಕು ಅಂತಿಲ್ಲ. ಪರೋಕ್ಷ ಪ್ರಭಾವ ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ. ಪರೋಕ್ಷ ಪ್ರಭಾವ ಬೀರಲು ಶಿಫಾರಸು ಪತ್ರ ಅಥವಾ ಆದೇಶವನ್ನೇ ಮಾಡಬೇಕು ಅಂತಿಲ್ಲ. ಲಾಭ ಯಾವುದೋ ಅಪರಿಚಿತ ವ್ಯಕ್ತಿಗೆ ಹೋಗಿಲ್ಲ, ಬದಲಾಗಿ ಪ್ರಭಾವಿ ವ್ಯಕ್ತಿಯ ಪತ್ನಿಗೆ ಹೋಗಿದೆ. ಕೆಸರೆ ಗ್ರಾಮದಲ್ಲಿ ಭೂಮಿ ಕಳೆದುಕೊಂಡ ಯಾವೊಬ್ಬ ರೈತನಿಗೂ ಈ ರೀತಿಯ ಬೆಲೆ ಬಾಳುವ ಬದಲಿ ನಿವೇಶನ ಕೊಟ್ಟ ಉದಾಹರಣೆ ಇಲ್ಲ, ಹೈಕೋರ್ಟ್ ಹೇಳ್ತಾ ಇದೆ. ಈಗ ದೇವನೂರು ಬಡಾವಣೆಯ ಮೂರನೇ ಹಂತ ಇತ್ತಲ್ಲ, siddaramaiah ನವರ ಪತ್ನಿಯವರ ಮೂರು ಎಕರೆ ಹದಿನಾರು ಗುಂಟೆ ಮಾತ್ರನ ಅದಕ್ಕೆ ಹೋಗಿರೋದು ಜಮೀನು. ನೂರಾರು ರೈತರ ಸಾವಿರಾರು ಎಕರೆ ಜಮೀನು ಹೋಯ್ತಲ್ಲ. ಯಾವ ರೈತನಿಗೆ ಇದೇ ರೀತಿಯಲ್ಲಿ ವಿಜಯನಗರದ ಬೇರೆ ಬೇರೆ ಸ್ಟೇಜ್ಗಳಲ್ಲಿ ಪರಿಹಾರವಾಗಿ ಸೈಟ್ ಸಿಕ್ತು ಕೇಳ್ತಾ ಇದ್ದಾರೆ. ಒಬ್ಬ ರೈತನಿಗೂ ಆ ಥರ ಕೊಟ್ಟಿರುವ ಉದಾಹರಣೆ ಇಲ್ಲ.
ಒಬ್ಬ ಸಾಮಾನ್ಯ ವ್ಯಕ್ತಿಯ ವಿರುದ್ಧ ದೂರು ಬಂದಿದ್ದರೆ ಆತ ಯಾವುದೇ ಕಾರಣಕ್ಕೂ ತನಿಖೆಯಿಂದ ದೂರ ಹೋಗ್ತಿರ್ಲಿಲ್ಲ. ಯಾರೋ ಜನಸಾಮಾನ್ಯನ ಮೇಲೆ ಇಂಥ ಆರೋಪ ಬಂದರೆ ತನಿಖೆಯನ್ನು ಎದುರಿಸಬೇಕಾಗಿತ್ತು ಆತ. ಒಬ್ಬ ಮುಖ್ಯಮಂತ್ರಿ ಮೇಲೆ ಐವತ್ತಾರು ಕೋಟಿ ಲಾಭ ಪಡೆದ ಆರೋಪ ಬಂದಾಗ ತನಿಖೆ ಅನಿವಾರ್ಯ ಮತ್ತು ಅವಶ್ಯಕ. ತನಿಖೆ ಅನಿವಾರ್ಯ ಮತ್ತು ಅವಶ್ಯಕ. ದೂರು ಕೊಡುವವರ ವಿರುದ್ಧವೇ ಆರೋಪಗಳು ಬರುವುದು ಸಹಜ ಮತ್ತು ಭ್ರಷ್ಟಾಚಾರದ ದೂರು ಕೊಡುವವರಿಗೆ ಇಂಥ ಆರೋಪ ಸರ್ವೇ ಸಾಮಾನ್ಯ. ಈ ಸೆಂಟೆನ್ಸ್ ಯಾಕೆ ಬಂತು? ಟಿ ಜೆ ಅಬ್ರಹಂ ಅವರ ಕ್ರೆಡಿಬಿಲಿಟಿಯ ಪ್ರಶ್ನೆ ಬಂತು ಕೋರ್ಟ್ನಲ್ಲಿ. ಏ ಇಲ್ಲ, ಅಂದರೆ ಹೊರಗಡೆ ಹೇಳಿಕೆಗಳು ಏನೇನೋ ಬಂತು. ಅವರು ಬ್ಲ್ಯಾಕ್ ಮೇಲರು, ಬರೀ ದೂರು ಕೊಡೋದೇ ಕೆಲಸ, ಬರೀ ಕಂಪ್ಲೇಂಟ್ ಕೊಟ್ಕೊಂಡು ಓಡಾಡ್ತಿರ್ತಾರೆ ಅವರು. ಅವರ ಮೇಲೆ ಸುಪ್ರೀಂ ಕೋರ್ಟ್ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ವಿಧಿಸಿತ್ತು, ಇತ್ಯಾದಿ ಇತ್ಯಾದಿ ಬಂತು. ಆ್ಯಕ್ಚುಲಿ ಆ ಮಾತುಗಳನ್ನು siddaramaiahನವರ ಪರ ವಕೀಲರೇ ಹೇಳುವಾಗಲೇ ಜಸ್ಟಿಸ್ ನಾಗಪ್ರಸನ್ನ ಅವರು ಅಬ್ಸರ್ವೇಷನ್ ರೀತಿಯಲ್ಲಿ ಒಂದು ಮಾತು ಹೇಳಿದರು. ಅದು ಜಡ್ಜ್ಮೆಂಟ್ನಲ್ಲೂ ಬರುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಏನು ಹೇಳಿದ್ರು ಅವರು? Whistle blowers have always whistle blowers have to go through go through it always ಅನ್ನೋ ಥರ. ಏನು ವಿಸಿಲ್ ಬ್ಲೋವರ್ಸ್ ಅಂದರೆ ಯಾರು? ಏನೋ ಪ್ರಕರಣವನ್ನು ಬಯಲಿಗೆಳೆಯುವವರು. ಪ್ರಕರಣವನ್ನು ಬಯಲಿಗೆಳೆಯುವವರು ಇಂಥ ಆರೋಪಗಳನ್ನು ಸಾಮಾನ್ಯವಾಗಿ ಎದುರಿಸಬೇಕಾಗತ್ತೆ, ಇದು ಸಾಮಾನ್ಯ ಇದು ಅಂತ. ಅಂದರೆ ಟಿ ಜೆ ಅಬ್ರಾಹಂ ಅವರ ಪರವಾಗಿ ಬಂದಿರುವಂಥ ವಾಕ್ಯ ಇದು. ಬದಲಿ ನಿವೇಶನ ಕೇಳಿದ್ದು ಮತ್ತು ಸಿಕ್ಕಿದ್ದು ಪತ್ನಿಗೆ ಎನ್ನುವ ಒಂದೇ ಕಾರಣಕ್ಕೆ ಅರ್ಜಿದಾರರು ಇದು ತಮಗೆ ಸಂಬಂಧಪಟ್ಟಿದ್ದಲ್ಲ ಅನ್ನೋ ಹಂಗಿಲ್ಲ. ನನಗೇನು ಸಂಬಂಧ ಇದರಲ್ಲಿ, ನನಗೇನು ಸಂಬಂಧ ಅಂತ ಹೇಳೋದಕ್ಕಾಗೋದಿಲ್ಲ. ನಿಮ್ಮ ಪತ್ನಿಗೆ ಬಂದಿದೆ ತಾನೇ ಬದಲಿ ನಿವೇಶನ ಅಂತ ಕೇಳ್ತಾರೆ. ಅದರ ಜೊತೆಗೆ ಇನ್ನೊಂದೆರಡು ಈ ಪಾಯಿಂಟ್ ಮಾಡಿದಾಗ ಇನ್ನೊಂದೆರಡು ಪಾಯಿಂಟ್ ಇದು ಒಂದಿದೆ ಇದು ಒಂದಿದೆ ಅಂತ ಬಂದಿದ್ದು. ಆ್ಯಸ್ ಆ್ಯಸ್ it is ಓದ್ಬಿಡ್ತೀನಿ ನಾನು. A perusal at the said rules would indicate that citizen who relinquishes the property in Muda would be entitled to two sites measuring forty sixty, which would amount to four thousand eight hundred square feet for relinquishing more than three acres. ನಿಯಮದ ಪ್ರಕಾರ ಮೂರು ಎಕರೆ ಜಮೀನನ್ನು ಕಳೆದುಕೊಂಡವರಿಗೆ ಸಿಕ್ಸ್ಟಿ ಫಾರ್ಟಿ ಅಳತೆಯ ಎರಡು ಸೈಟ್ಗಳನ್ನು ಕೊಡಬೇಕಾಗಿತ್ತು. ನಾಲ್ಕು ಸಾವಿರದ ಎಂಟುನೂರು ಚದರ ಅಡಿಯ ಟೋಟಲ್ ಎರಡು ಸೈಟ್, ಸಿಕ್ಸ್ಟಿ ಫಾರ್ಟಿ ಎರಡು ಸೈಟ್ ಸೇರಿದ್ರೆ ನಾಲ್ಕು ಸಾವಿರದ ಎಂಟುನೂರು ಚದರ ಅಡಿ. ಮುಂದಿನ ವಾಕ್ಯ ಕೇಳಿಸ್ಕೊಳ್ಳಿ ನೀವು, very strong sentence it is. ವಾಕ್ಯ ಕೇಳಿಸ್ಕೋಬೇಕು. It shocks the conscience of the court. ಅಂದರೆ ನ್ಯಾಯಾಲಯದ ಪ್ರಜ್ಞೆ ಪ್ರಜ್ಞೆಗೆ ಆಘಾತ ಆಗ್ತಾ ಇದೆ. ಏನು ಆಘಾತ ಆಗುತ್ತೆ? It shocks the conscience of the court as to how much is given to the petitioner as against four thousand eight hundred square feet. It is thirty eight thousand two hundred and eighty four square feet.
ನಾಲ್ಕು ಸಾವಿರದ ಎಂಟುನೂರು ಸ್ಕ್ವೇರ್ ಫೂಟ್ ಜಾಗ ಕೊಡಬೇಕಾದ ಅದರ ಬದಲು ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಸ್ಕ್ವೇರ್ ಫೀಟ್ ಜಾಗ ಕೊಡಲಾಗಿದೆ. ಇದು ಹೆಂಗಾಯಿತು ಅಂತ ಪ್ರಶ್ನೆ ಎದ್ರೆ ನ್ಯಾಯಾಲಯದ ಪ್ರಜ್ಞೆಗೆ ಆಘಾತವಾಗ್ತಾ ಇದೆ. Two sites become fourteen sites. ಎರಡು ಸೈಟು ಹದಿನಾಲ್ಕು ಸೈಟ್ ಆದವು. The wife of the petitioner is now the proud owner of fourteen sites worth fifty six crores. ಎರಡು ಸೈಟ್ಗಳು ಹದಿನಾಲ್ಕು ಸೈಟುಗಳಾದವು. ಅರ್ಜಿದಾರರ ಪತ್ನಿ ಅರ್ಥಾತ್ ಪಾರ್ವತಿಯವರು, ಸಿದ್ದರಾಮಯ್ಯನವರ ಧರ್ಮಪತ್ನಿ, is now the proud owner of fourteen sites worth fifty six crore. ಐವತ್ತಾರು ಕೋಟಿ ಮೌಲ್ಯದ ಹದಿನಾಲ್ಕು ಸೈಟ್ಗಳ ಒಡತಿ ಈಗ ಅವರು ಅಂತ ಹೇಳ್ತಾರೆ. ಜಡ್ಜ್ಮೆಂಟ್ನಲ್ಲಿ ಬಂದಿರೋದು ಇದು. ಇನ್ನೊಂದೆರಡು ಪಾಯಿಂಟ್ಸ್ ಇದಾವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.